ಬೆಳಗಿನ ಜಾವ ಬೆಂಗಳೂರಿನಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತ ಸದಾ ನಮ್ಮ ಪಕ್ಷದ ಚಿಂತನೆ ರಾಷ್ಟ್ರವಾದಕ್ಕೆ ಪೂರಕವಾದಂತಹ ಪೋಸ್ಟ್ಗಳನ್ನು ಹಾಕಿ ಬೇರೆಯವ್ರಿಗೂ ಕೂಡ ಮಾದರಿಯಾಗಿದ್ದಂತಹ ವಿನಯ್ ಸೋಮಯ್ಯ ನಮ್ಮ ಕೊಡಗಿನ ಇಬ್ಬರು ಶಾಸಕರ ಕಿರುಕುಳದಿಂದ ಒಂದು ಬೇಸತ್ತು ಆತ್ಮಹತ್ಯೆಯನ್ನು ಮಾಡಿಕೊಂಡಿದೆ ಆತ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಿಂತ ಮೊದಲು ಭಾಳ ಸ್ಪಷ್ಟವಾಗಿ ವಾಟ್ಸಪ್ ಗ್ರೂಪ್ನಲ್ಲಿ ತನ್ನ ಕಡೆಯ ಮಾತು ಅಂತ ಹೇಳಿ ಭಾಳ ಒಂದು ದೀರ್ಘವಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ ಅದನ್ನು ನೋಡಿದರೆ ಬಹಳ ಸ್ಪಷ್ಟವಾಗುತ್ತೆ ಇದರಲ್ಲಿ ವಿರಾಜಪೇಟೆ ಶಾಸಕ ಪೊನ್ನಣ್ಣ ಮಡಿಕೇರಿ ಶಾಸಕ ಮಂತರ್ಗೌಡ ಹಾಗೂ ಕಾಂಗ್ರೆಸ್ನಲ್ಲಿ ಯಾವಾಗಲೂ ವಾಚಾಳಿತರ ಪ್ರತಿನಿತ್ಯನೂ ಕೂಡ ಬೇರೆಯವ್ರ ಮೇಲೆ ಹರಿಹಾಯ್ತಾ ಇರುವಂತಹ ತೆನ್ನೀರ ಮೈನ ಹಾಗೂ ಇನ್ನು ಕೆಲವರು ಆತನ ಸಾವಿಗೆ ನೇರವಾಗಿ ಆಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ ನಾನು ಡಿ ಜಿ ಹಾಗೂ ನಮ್ಮ ಕೊಡಗಿನ ಎಸ್ ಪಿ ಅವರನ್ನ ಮನವಿ ಮಾಡಿಕೊಳ್ತೀವಿ ಹಾಗೂ ಒತ್ತಾಯವನ್ನು ಮಾಡ್ತೀವಿ ನಮ್ಮ ಪಕ್ಷದ ವತಿಯಿಂದ ವಿನಯ್ ಸೋಮಯ್ಯ ಫೇಸ್ಬುಕ್ ವಾಟ್ಸಪ್ನಲ್ಲಿ ನಲ್ಲಿ ಕಡೆಯದಾಗಿ ಬರೆದಿರುವಂತಹ ಸಂದೇಶವನ್ನು ಒಂದು ಡೆತ್ ನೋಟ್ ಆಗಿ ಪರಿಗಣಿಸಿ ಅದನ್ನ ಒಂದು ಡೈನ್ ಡಿಕ್ಲರೇಷನ್ ಅಂತ ಪರಿಗಣಿಸಿ ಪೊನ್ನಣ್ಣ ಮಂತರ್ಗೌಡ ತೆನ್ನಿರ ಮೈನ ಹಾಗೂ ಉಳಿದವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಬೇಕು ಹಾಗೂ ನಮ್ಮ ಪಡಗಿನ ಇಬ್ಬರು ಶಾಸಕರ ತಕ್ಷಣಕ್ಕೆ ಬಂಧಿಸಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ ನಮ್ಮ ಇಬ್ಬರು ಶಾಸಕರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇದ್ದರು ಅದು ಬೋಪೈನವರು ಇರ್ಬೋದು ಅಪ್ಪಚ್ಚು ರಂಜನ್ ಅವ್ರ ಇರ್ಬೋದು ಕಾಂಗ್ರೆಸ್ನ ಯಾವ್ದಾದ್ರು ಕೂಡ ಈ ಕಾರ್ಯಕರ್ತ ಈ ರೀತಿ ಕಿರುಕುಳಕ್ಕೆ ಒಳಗಾಗಿದ್ದು ಒಂದು ಉದಾಹರಣೆ ಇದೆಯಾ ಅದು ನಮ್ಮ ಶಾಸಕರಿಂದ ಯಾರಾದ್ರೂ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಯಾವ ತರ ಬಂದಿತ್ತ ಆದ್ರೆ ಕಳೆದ ಎರಡು ವರ್ಷಗಳಿಂದ ಈ ಕಾಂಗ್ರೆಸ್ನ ಇಬ್ಬರು ಶಾಸಕರು ಬಂದಾದ್ಮೇಲೆ ಕೊಡಗಿನಲ್ಲಿ ದ್ವೇಷದ ರಾಜಕಾರಣ ಬರ್ತಾ ಇದೆ ಜಾತಿ ಜಾತಿಗಳ ಮಧ್ಯದಲ್ಲಿ ಹೊಡೆದಾಟ ನಡೀತಾ ಇದೆ ಇವತ್ತು ನಮ್ಮ ಕಾರ್ಯಕರ್ತ ಅವನು ವಾಟ್ಸ್ಆ್ಯಪ್ ಅಲ್ಲಿ ಒಬ್ಬ ಅಡ್ಮಿನ್ ಅಷ್ಟೇನೆ ಈ ಪೊಲೀಸ್ ಇಲಾಖೆ ಮತ್ತು ಇಲ್ಲಿ ಎಸ್ ಪಿ ಅದು ಏನ್ ಮಾಡ್ತಿದಾರೆ ಮಣ್ಣು ತಿಂತ ಇದಾರೆ ಕಾರಣಕ್ಕೋಸ್ಕರವಾಗಿ ವಿನಯ್ ಸೋಮಯ್ಯ ಅವ್ರ ಮೇಲೆ ಈ ರೀತಿ ಪ್ರಕರಣವನ್ನು ದಾಖಲಿಸಿ ಅಡ್ಮಿನ್ ಕಾರಣಕ್ಕೋಸ್ಕರ ದಾಖಲಿಸಿದ್ರೆ ದಾಖಲಿಸಿದ ಮೇಲೆ ಅವನ್ ಯಾರೋ ಕಾನ್ಸ್ಟೇಬಲ್ ಕಾಲ್ ಮಾಡಿದ ಪದೇ ಪದೇ ಕಾಲ್ ಮಾಡಿದ ಕಾಲ್ ಮಾಡಿಬಿಟ್ಟು ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀವಿ ಒನ್ ನಾಟ್ ಸೆವೆನ್ ಹಾಕ್ತೀವಿ ಅಂತ ಹೇಳಿಬಿಟ್ಟು ಒತ್ತಡ ಕೊಟ್ಟಿದ್ರೆ ಆ ಕಾನ್ಸ್ಟೇಬಲ್ ಮೇಲೂ ಕೂಡ ಕ್ರಮ ಆಗಬೇಕು ಕಾನ್ಸ್ಟೇಬಲ್ ಮೇಲೂ ಕೂಡ ಎಫ್ಐಆರ್ ಆಗಬೇಕು ಒಬ್ಬ ಅಡ್ಮೆನ್ ಆಗಿರೋ ಕಾರಣಕ್ಕೋಸ್ಕರ ಈ ರೀತಿ ಹರಾಸ್ ಮಾಡ್ತಾರೆ ಅಂತ ಹೇಳಿದ್ರೆ ಕೊಡಗಿನಲ್ಲಿ ಯಾವ ವಾತಾವರಣ ಸೃಷ್ಟಿಯಾಗಿದೆ ಇಬ್ಬರು ಶಾಸಕರು ಏನ್ ಮಾಡ್ತಿದ್ದಾರೆ ಇಬ್ಬರು ಪ್ರತಿನಿತ್ಯನೂ ಕೂಡ ಬಹಳ ಚಂದವಾಗಿ ಡ್ರೆಸ್ ಮಾಡಿಕೊಂಡು ರೋಲೆಕ್ಸ್ ವಾಚ್ ಹಾಕೊಂಡು ಎಸ್ಕಾಟ್ ವೆಹಿಕಲ್ ಇಟ್ಕೊಂಡು ಓಡಾಡೋದು ಬಿಟ್ಟು ಇರೋ ಐದು ಪೈಸದ ಅಭಿವೃದ್ಧಿ ಕೆಲಸ ಮಾಡಿದಾರೆ ಹೊನ್ನಡ ವಿರುದ್ಧ ಯಾಕೆ ಸಾಮಾಜಿಕ ಜಾಲತಾಣದಲ್ಲಿ ಆ ರೀತಿ ಒಂದು ಪೋಸ್ಟ್ ಬಂತು ಯಾವ್ದೊಂದು ಟಾಯ್ಲೆಟ್ ಕ್ಲೀನ್ ಆಗಿಲ್ಲ ಅಂತೇಳಿ ಪೊನ್ನಣ್ಣ ಪೋಸ್ಟ್ ಹಾಕಿದ್ ಕೂಡಲೇ ಓ ಯಾವುದೋ ಜಾತಿ ವಿರುದ್ಧ ಮಾಡಿಬಿಟ್ರು ಅಂತ ಹೇಳಿ ಅಪಪ್ರಚಾರ ನೀವು ಮಾಡ್ತಾ ಅಲ್ಲ ರೀ ನೀವು ಶಾಸಕರಾಗಬೇಕು ಅಂತಂದ್ರೆ ಜನರ ಬಗ್ಗೆ ಕಾಳಜಿ ಇಟ್ಕೊಂಡಿರ್ಬೇಕಿತ್ತು ನೀವು ಎಲ್ಲ ಕೇಸ್ ಗಳನ್ನ ಫಿಕ್ಸ್ ಮಾಡಿಕೊಂಡು ಪೊನ್ನಣ್ಣ ನೀವು ಇಲ್ಲಿ ಬಂದು ದುಡ್ಡು ತಗೊಂಡ್ಬಂದಿಲ್ ಎಮ್ ಎಲ್ ಎ ಆಗಿದಿರಿ ಇನ್ನೊಬ್ಬ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಂದಿವನ್ನೊಬ್ಬ ಎಮ್ ಎಲ್ ಕಾಸ್ ಬಿಟ್ಟಿ ಕಾಸ್ ನಲ್ಲಿ ಬಂದು ಎಂ ಎಲ್ ಎ ಆಗಿರ್ಬೋದು ಆದ್ರೆ ಜನರ ವಿಶ್ವಾಸವನ್ನು ಗಳಿಸೋ ಜನರ ಪ್ರೀತಿ ಗಳಿಸಬೇಕು ಅಂದ್ರೆ ಜನರ ಕೆಲಸ ಮಾಡಬೇಕಾಗುತ್ತೆ ಜನರಿಗೆ ಸ್ಪಂದಿಸಬೇಕಾಗುತ್ತೆ ನಿಮಗೆ ವಾಟ್ಸ್ಆಪ್ ಗ್ರೂಪ್ ಇರ್ಬೋದು ಫೇಸ್ಬುಕ್ ಇರ್ಬೋದು ನಮಗೂ ತುಂಬಾ ಬೈತಿರ್ತಾರೆ ನಾವು ಅದನ್ನು ಸಕಾರಾತ್ಮಕವಾಗಿ ತಗೊಳ್ತೀವಿ ಕೆಲವೊಂದ್ಸರಿ ಎಲ್ಲ ಮೇಲೂ ಕೂಡ ಬೈದಿರ್ತಾರೆ ಅದು ದ್ವೇಷದಿಂದ ಬೈದಿರೋದನ್ನ ನಾವು ಇಗ್ನೋರ್ ಮಾಡ್ತೀವಿ ಪೂರಕವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಯಾರಾದರೂ ಟ್ವೀಟ್ ಮಾಡಲಿ ಫೇಸ್ಬುಕ್ ನಲ್ಲಿ ಪೋಸ್ಟ್ ಹಾಕಲಿ ವಾಟ್ಸ್ಆಪ್ ನಲ್ಲಿ ಹಾಕಲಿ ಅದನ್ನ ಪೂರಕವಾಗಿ ತೆಗೆದುಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ ಆದ್ರೆ ಎಫ್ ಐ ಆರ್ ಹಾಕಿಸ್ತೀರಿ ಎಲ್ಲರ ನಿಮ್ಮ ಮೇಲೆ ಯಾರು ಪೋಸ್ಟ್ ಮಾಡಿದ್ರು ಕೂಡ ಎಫ್ ಐ ಆರ್ ಹಾಕ್ತೀವಿ ಹಾಕಿಸ್ತೀರಿ ಅವನು ಯಾರ ತೆಣ್ಣೀರ ಮೈನಾ ಅಂತಿದ ಅವನು ಅವನು ಯಾರೀ ಪೊನ್ನಣ್ಣ ನಿಮ್ ಚೇಲವೇನ್ರಿ ಅವನು ಪ್ರತಿನಿತ್ಯನೂ ನಿಮ್ ಬಗ್ಗೆ ಯಾರೇ ವಾಟ್ಸಪ್ ಗ್ರೂಪ್ ನಲ್ಲಿ ಏನೇ ಒಂದು ಪೋಸ್ಟ್ ಹಾಕಿರಿ ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಕೇಳಿದ್ರು ಕೂಡ ಹೆಚ್ಚಿಗೆ ಮಾತಾಡಿದ್ರೆ ಎಫ್ಐ ಆರ್ ಹಾಕ್ಸ್ತೀರಿ ಅಂತಾನೆ ಏನ್ ಕೊಡಗು ಪೊಲೀಸ್ ಕೊಡಗು ಎಸ್ ಪಿ ಪನ್ನ ಪಿ ಎಸ್ ಅಥವಾ ಕೊಡಗಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅದು ಕೊಡಗಿಗ ಅವರು ಅಥವಾ ಪನ್ನ ಪಿ ಎಸ್ ಹಾಕಿದಾರೆ ಅವರು ಯಾಕಾಗಿ ಕ್ರಮ ಕೈಗೊಳ್ತಿಲ್ಲ ಯಾಕಾಗಿ ಈ ರೀತಿ ನಮ್ಮ ಕಾರ್ಯಕರ್ತರ ಮೇಲೆ ಹೆರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಇದನ್ನು ನಾವಿನ್ನ ಕೊಡಗಿನಲ್ಲಿ ಸಹಿಸ್ಕೊಂಡು ಕೂಡಕ್ಕೆ ಸಾಧ್ಯ ಇಲ್ಲ ತಕ್ಷಣಕ್ಕೆ ಪೊನ್ನಣ್ಣ ಮಂತರ್ಗೌಡ ಹೆಣ್ಣಿನ ಮೈನಾ ವಿರುದ್ಧ ಪ್ರಕರಣ ದಾಖಲಾಗಬೇಕು ಅವ್ರ ವಿರುದ್ಧ ಎಫ್ಐಆರ್ ಆಗಬೇಕು ನಾನು ವಿನಯ್ ಸೋಮಯ್ಯ ಅವರ ಕುಟುಂಬದವರನ್ನ ಮನವಿ ಮಾಡಿಕೊಳ್ತೀನಿ ದಯವಿಟ್ಟು ಇಬ್ಬರು ಶಾಸಕರ ವಿರುದ್ಧ ಎಫ್ಐಆರ್ ಆರ್ ಆಗೋವರೆಗೂ ಕೂಡ ನೀವು ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬೇಡಿ ಇವತ್ತು ನಿಮ್ ಮಗಂಗ ಆಗುತ್ತೆ ನಾಳೆ ಬೆಳಗ್ಗೆ ಇನ್ನೊಬ್ರು ಆಗುತ್ತೆ ಅಂತ್ಯ ಸಂಸ್ಕಾರ ಮಾಡಕ್ ಹೋಗಬೇಡಿ ನಮ್ಮ ಮೈಸೂರಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಇದ್ದಾರೆ ರಾಜು ಮಾಡೋ ಕೇಸ್ ಆಯ್ತು ಅವತ್ತು ಕಮ್ಯುನಲ್ ವೈಲೆನ್ಸ್ ಅಂತ ಹೇಳಿ ಅದಕ್ಕೆ ಪರಿಹಾರವನ್ನು ಕೊಡೋವರೆಗೂ ಕೂಡ ನಾನು ಹೆಣವನ್ನು ನಾನು ಬಾಡಿ ತೆಗ್ದಿರಲಿಲ್ಲ ಅದೇ ರೀತಿ ವಿನಯ್ ಸೋಮಯ್ಯ ಅಂತ್ಯ ಸಂಸ್ಕಾರ ಕೂಡ ಕುಡಿದು ಎಫ್ಐ ಆರ್ ಆಗೋರ್ಗು ಅಂತ ಹೇಳಿ ಆ ಕುಟುಂಬದವ್ರನು ಕೂಡ ಕೇಳ್ಕೊಳ್ತೀನಿ ಹಾಗೆ ನಮ್ಮ ಕಾರ್ಯಕರ್ತರಿಗೂ ನಾನು ಮನವಿ ಮಾಡಿಕೊಳ್ತೀನಿ ಇವರಿಬ್ರು ಶಕೀಲಾಲಗಳು ಯಾರಿದ್ದಾರೆ ಎಮ್ ಎಲ್ ಎಗಳು ಇವರು ಎಲ್ಲೇ ಹೋದ್ರು ಕೂಡ ಗೆರಾವ್ ಹಾಕಬೇಕು ಅವರನ್ನು ಪ್ರಶ್ನೆ ಮಾಡಬೇಕು ಯಾಕಂದ್ರೆ ವಿನಯ್ ಸೋಮಯ್ಯ ವಾಟ್ಸ್ಆ್ಯಪ್ ಗ್ರೂಪ್ನಲ್ಲಿ ಮಂತರ್ ಗೋಡೆಯಿಂದ ಕಾಲ್ ಹೋಗಿದೆ ಏನು ಕೇಳಬೇಡಿ ಏನು ವೈಯಕ್ತಿಕವಾಗಿ ಹೇಳಕ್ಕೆ ಏನು ಇವ್ರ ಮನೆ ಕೆಲಸನ ಇದನ್ನ ಧಮಕಿ ಹಾಕುವಂತ ಕೆಲಸ ಮಾಡಿದ್ದಾರೆ ಇಬ್ಬರು ಶಾಸಕರು ಅದರಲ್ಲೂ ಪೊನ್ನಣ ಎಂದು ದ್ವೇಷದ ರಾಜಕಾರಣ ಮಾಡ್ಕೊಂಡಿರುವಂಥದ್ದು ಹಾಗಾಗಿ ಇಬ್ಬರು ಶಾಸಕರ ವಿರುದ್ಧ ಎಫ್ಐಆರ್ ಆಗಬೇಕು ಅವರನ್ನ ಬಂಧಿಸುವಂತ ಕೆಲಸನೂ ಕೂಡ ಆಗಬೇಕು ಕೊಡಗಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಂದ್ರೆ ಇಬ್ಬರು ಶಾಸಕರು ಆಗಿಸ್ಬೇಕಾ ಹೊಲಗಬೇಕವ್ರು ಇವ್ರ ವಿರುದ್ಧ ಎಫ್ಐಆರ್ ಹಾಕಬೇಕು ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಯನ್ನ ರಾಜ್ಯ ಸರ್ಕಾರವನ್ನು ಕೂಡ ನಾ ಕೇಳ್ಕೊಳ್ತೀನಿ